Belagavi DCC bank ಚುನಾವಣೆ ಮೂರು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದಾರೆ ಅಭ್ಯರ್ಥಿಗಳು. ನಿಪ್ಪಾಣಿ, ಹುಕ್ಕೇರಿ ಹಾಗೆ ಬೈಲಹೊಂಗಲ, ಕಿತ್ತೂರು ಮತ ಎಣಿಕೆ ಕೂಡ ಮುಕ್ತಾಯ ಆಗಿದೆ. ರಾಮದುರ್ಗ ತಾಲೂಕಿನಲ್ಲಿ ಮಲ್ಲಣ್ಣ ಯಾದವಾಡ್ 19 ಮತಗಳನ್ನು ಪಡೆದಿದ್ದಾರೆ. ನೋಡಿ, ಯಾರ್ಯಾರು ಎಷ್ಟೆಷ್ಟು ಮತಗಳನ್ನು ಪಡೆದಿದ್ದಾರೆ ಅನ್ನೋದು ಕೂಡ ನಾವು ತೋರಿಸ್ತಾ ಹೋಗ್ತಾ ಇದೀವಿ ನಿಮಗೆ. ನಿಪ್ಪಾಣಿ, ಹುಕ್ಕೇರಿ, ಬೈಲಹೊಂಗಲ ಹಾಗೆ ಕಿತ್ತೂರು ಯಾವ ಯಾವ ಅಭ್ಯರ್ಥಿ ಎಷ್ಟೆಷ್ಟು ಓಟ್ಗಳನ್ನು ಪಡೆದಿದ್ದಾರೆ, ಅವರ ಬಲಾಬಲ ಏನು, ಅವರ ಹಿಂದೆ ಇರುವಂತಹ ಶಕ್ತಿ ಯಾವುದು. ಮೂರು ಕ್ಷೇತ್ರದಲ್ಲಿ ಈಗ ರಿಸಲ್ಟ್ ಬಂದಿದೆ. ಇನ್ನು 4 ಬರಬೇಕು, ಅದು ಈಗ ತೀರ್ಮಾನ ಆಗಬೇಕು. ಕೋರ್ಟ್ನಿಂದ ತೀರ್ಪು ಬಂದ ಬಳಿಕ ಅಧಿಕೃತವಾದಂತಹ ಘೋಷಣೆಗಳನ್ನು ಮಾಡಲಾಗುತ್ತೆ. PKPSನ ಸದಸ್ಯರು ಕೋರ್ಟ್ ಮೊರೆ ಹೋಗಿದಾರಲ್ವ, ಹಾಗಾಗಿ ಮತದಾನ ಹಕ್ಕಿಗಾಗಿ ಅಧಿಕೃತ ಫಲಿತಾಂಶ ಬಾರದಿದ್ರೂ ಕೂಡ ಅಭ್ಯರ್ಥಿಗಳು ಸಂಭ್ರಮಿಸಿದ್ದಾರೆ. ರಾಮದುರ್ಗ ತಾಲೂಕು ಮಲ್ಲಣ್ಣ ಯಾದವಾಡ 19 ಓಟನ್ನು ಪಡೆದಿದ್ದಾರೆ. ಶ್ರೀಕಾಂತ್ ಧವನ್ 16 ಮತಗಳಿಂದ ಗೆಲುವನ್ನು ಸಾಧಿಸಿದರು. ಅಂದರೆ ಇಲ್ಲಿ 3 ಮತದಿಂದ ಯಾದವಾಡ ಅವರು ಗೆಲುವಾಯಿತು. ಅಥಣಿ ತಾಲೂಕಿನಲ್ಲಿ ಲಕ್ಷ್ಮಣ್ ಸವದಿ ಬರೋಬ್ಬರಿ 122 ಮತ, ಹೈಯೆಸ್ಟ್ ಇದೆ ಅಂತ ಅನ್ನಿಸ್ತಾ ಇದೆ. maesh kumatalli ನೋಡಿ, ಮಾಜಿ MLA ಬರೀ 3 ಮತ. ಅಂದರೆ ಇಲ್ಲಿ ಸವದಿ ಅವರದೇ ಹವಾ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ರಾಯಬಾಗ್ ತಾಲೂಕು ಅಲ್ಲಿ ಅಪ್ಪ ಸಾಹೇಬ ಕುಲಗೋಡೆ 120 ಮತಗಳನ್ನು ಪಡೆದುಕೊಂಡಿದ್ದಾರೆ. ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ. ಮಲ್ಲಣ್ಣ ಯಾದವಾಡ್ 19 ಮತಗಳು. ಅಂದರೆ ಅಲ್ಲಿ ಓಟ್ಗಳ ಸಂಖ್ಯೆ ಕೆಲವು ಕಡೆ ಕಡಿಮೆ ಇರುತ್ತೆ, ಕೆಲವು ಕಡೆ ಜಾಸ್ತಿ ಇರುತ್ತೆ. ಇನ್ನು ಬಸನಗೌಡ ಆಸಂಗಿ ಇದ್ದಾರಲ್ವಾ, ಅವರು 64 ಮತಗಳನ್ನು ಪಡೆದುಕೊಂಡಿದ್ದಾರೆ. 56 ಮತಗಳಿಂದ ಕುಲಗೋಡೆ ಗೆಲುವನ್ನು ಸಾಧಿಸಿದ್ದಾರೆ. ಈಗ 4 ನಿರ್ದೇಶಕ ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ರಿಸಲ್ಟ್ ಇನ್ನೂ ಅನೌನ್ಸ್ ಆಗೋದು ಬಾಕಿ ಇದೆ. ಕೆಲವು ಕಡೆ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗಳ ಪರವಾದಂತಹ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿದರು. ಇನ್ನು maesh kumatalli ಬರೀ 3 ಮತಗಳನ್ನು ಪಡೆದಿದ್ದಾರೆ. ಸವದಿಯವರ ಅಂತರ ಬಹಳ ಬಹಳ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅವ್ರದ್ದೇ ಅಥಣಿಯಲ್ಲಿ ಹಿಡಿತಾ ಇದೆ ಅನ್ನೋದು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ. ಈಗ ಓವರಾಲ್ ನೋಡೋದಾದರೆ ನಾವು 16 ಕ್ಷೇತ್ರಕ್ಕೆ ನಡೆದ 16 ನಿರ್ದೇಶಕ ಸ್ಥಾನಕ್ಕೆ ನಡೆದಂಥ ಚುನಾವಣೆ 9 ಅವಿರೋಧವಾಗಿ ಆಯ್ಕೆಯಾಗಿತ್ತು. ಅದರಲ್ಲಿ 7 ಜಾರಕಿಹೊಳಿ ಬ್ರದರ್ಸು, 2 ಕತ್ತಿ. ಈಗ ಜಾರಕಿಹೊಳಿ ಬ್ರದರ್ಸ್ಗೆ ಮತ್ತೆ 2 ಆಗಿದೆ. ಓವರಾಲ್ ನಾವು ಲೆಕ್ಕ ಹಾಕಿದಾಗ ಜಾರಕಿಹೊಳಿ ಬ್ರದರ್ಸೇ DCC ಬ್ಯಾಂಕನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಕುಲಗೋಡೆ ಅವರು ಕೂಡ 56 ಮತವನ್ನು ಪಡೆದುಕೊಂಡಿದ್ದಾರೆ. ಅಪ್ಪ ಸಾಹೇಬ್ ನೋಡಿ 56 ಗೆದ್ದಿದ್ದವರು ಅಂತರದಿಂದ. ಆಸಂಗಿ ಏನಿದ್ದಾರೆ ಅವರು 64 ಓಟನ್ನು ಪಡೆದುಕೊಂಡಿದ್ದು.
ಕುಲಗೋಡೆ ಅಂತರ ಕೂಡ ಜಾಸ್ತಿ ಇದೆ. ಕೆಲವು ಕಡೆಗಳಲ್ಲಿ 3 ಮತಗಳ ಅಂತರ ಇದೆ, ಎಲ್ಲೆಲ್ಲಿ ಓಟ್ಗಳು ಕಡಿಮೆ ಇದಾವೋ ಅಲ್ಲಿ, ಮತ್ತು ಕೆಲವು ಕಡೆ ಕ್ರಾಸ್ ವೋಟಿಂಗ್ ಆಗಿದೆ. ನಿಪ್ಪಾಣಿ, ಹುಕ್ಕೇರಿ ಹಾಗೆ ಬೈಲಹೊಂಗಲ. ನಿಪ್ಪಾಣಿಯಲ್ಲಿ ಜೊಲ್ಲೆ ಏನಿದ್ದಾರೆ, ಜೊಲ್ಲೆ ಗೆದ್ದು ಬೀಗಿದ್ದು ಅಣ್ಣಾ ಸಾಹೇಬು ಅವರು ಜಾರಕಿಹೊಳಿ ಬ್ರದರ್ಸ್ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ. ಇನ್ನು ಇಲ್ಲಿ ಯಾದವಾಡ ಏನಿದ್ದಾರೆ ಅವರು ಅಶೋಕ್ ಪಟ್ಟಣ್ ಏನಿದ್ದಾರೆ, ಹಾಲಿ ಕಾಂಗ್ರೆಸ್ MLA ಅವರ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿಯನ್ನು ನೋಡಿ ಓಟ್ ಹಾಕುವುದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಜಾತಿ ವರ್ಕೌಟ್ ಆಗುತ್ತಾ ಅನ್ನೋದು ಕೂಡ ನಾವು ಹೇಳೋಕ್ಕಾಗೋದಿಲ್ಲ. ಆಯಾ ವ್ಯಕ್ತಿಯ ಪ್ರಭಾವ ಆ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕೆಲವು ಕಡೆ ಲಿಂಗಾಯತ ವರ್ಸಸ್ ಹಿಂದುಳಿದ ಓಟ್ಗಳು ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇತ್ತು. ಆದರೆ ಈ DCC bank ಚುನಾವಣೆ ನೋಡ್ತಾ ಇದ್ದರೆ ಜಾರಕಿಹೊಳಿ ಬ್ರದರ್ಸ್ ಈಗ ನೋಡಿ ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂಥವ್ರು, ಆದರೆ ಅವ್ರಿಗೆ ಅವರ ಅಭ್ಯರ್ಥಿಗಳು ಕೆಲವೊಬ್ಬರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವ್ರು ಇದ್ದಾರೆ, ಹಿಂದುಳಿದ ಕೆಟಗರಿಗೂ ಕೂಡ ಸೇರಿದಂತಿದ್ದಾರೆ. ಹಾಗಾಗಿನೇ ಇಲ್ಲಿ ಜಾತಿ ಆಧಾರಿತ ಮತ್ತು ಪಕ್ಷಾಧಾರಿತವಾಗಿ ಚುನಾವಣೆ ಅಲ್ಲ ಇದು ಅನ್ನೋದು ನಮಗೆ ಗೊತ್ತು. ಅದರ ಜೊತೆಗೆ ಜಾರಕಿಹೊಳಿ ಬ್ರದರ್ಸ್ ಅವರು ಅವರ ಬೆಂಬಲಿತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ರ ಹಿಂದೆ ಕೆಲವೊಂದಿಷ್ಟು ತಂತ್ರಗಾರಿಕೆಗಳು ಕೂಡ ಇದ್ದಾವೆ. ಕತ್ತಿ ಏನಿದ್ದಾರೆ ಅವರು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದಲ್ಲಿ ಗೆದ್ದಿದ್ದರು. ಅದರ ಸೋಲಿನ ಸೇಡನ್ನು ಜಾರಕಿಹೊಳಿ ಬ್ರದರ್ಸ್ DCC bank ಚುನಾವಣೆಯಲ್ಲಿ ತೀರಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು 4 ರಿಸಲ್ಟ್ ಬರಬೇಕು, 4ರದ್ದು ಅದು ಕೋರ್ಟು ಯಾವಾಗ ಕೊಡುತ್ತೋ ಅದಕ್ಕಿಂತ ಮುಂಚೆನೇ ಸಂಭ್ರಮಾಚರಣೆಯನ್ನು ಕೆಲವು ಕಡೆಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. DCC bank ಚುನಾವಣೆ ಸಾಕಷ್ಟು ಬದಲಾವಣೆಗಳಿಗೆ ಖಂಡಿತವಾಗ್ಲೂ ನಾಂದಿ ಹಾಡ್ತಾ ಇದೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಬಹುತೇಕವಾಗಿ ಜಾರಕಿಹೊಳಿ ಬ್ರದರ್ಸ್ಗೆನೆ DCC ತೆಕ್ಕೆಗೆ ಬಿತ್ತು ಅಂತ ಅನ್ನಿಸ್ತಾ ಇದೆ. ಈವರೆಗಿನ ಈ ಅಭ್ಯರ್ಥಿಗಳ ಫೈನಲ್ ಗೆಲುವನ್ನು ನೋಡ್ತಾ ಇದ್ರೆ ಮುಂದೆ ಯಾವ ರೀತಿಯ ಜಾತಿ ಸಮೀಕರಣ ಮತ್ತು ಧ್ರುವೀಕರಣಗಳು ಇಲ್ಲಿ ಉಂಟಾಗಬಹುದು ಅಂತ ಈ ಫಲಿತಾಂಶಗಳಿಂದ?
ಪ್ರಭು, ಈಗ belagavi DCC bank ಚುನಾವಣೆ ಫಲಿತಾಂಶ ಈಗ ಪ್ರಕಟ ಆಗಿದೆ. ಪ್ರಮುಖವಾಗಿ 16 ಸ್ಥಾನಗಳಲ್ಲಿ ಏನು 9 ಸ್ಥಾನಗಳು ಅವಿರೋಧ ಆಯ್ಕೆಯಾಗಿದ್ವು. ಅವೆಲ್ಲ 9 ಸ್ಥಾನಗಳು ಕೂಡ ಏನು ಜಾರಕಿಹೊಳಿ ಬ್ರದರ್ಸ್ ನ ಒಂದು ಪ್ಯಾನೆಲ್ ನಲ್ಲಿ ಗುರುತಿಸಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಸ್ವತಃ ಜಾರಕಿಹೊಳಿ ಸಹೋದರರು ಹೇಳಿದ್ರು. ಇವತ್ತು ನಡೆದಂತೆ 7 ಸ್ಥಾನಗಳ ಚುನಾವಣೆಯಲ್ಲಿ ಈಗ ಈ 3 ಸ್ಥಾನಗಳ ಫಲಿತಾಂಶ ಅಧಿಕೃತ ಪ್ರಕಟವಾಗಿದೆ. ಇನ್ನು 4 ಸ್ಥಾನಗಳ ಫಲಿತಾಂಶ ಹೈಕೋರ್ಟ್ ನಲ್ಲಿ ಇರ್ತಕ್ಕಂಥ ಏನು ಒಂದು ವ್ಯಾಜ್ಯ ಇದೆ, ವ್ಯಾಜ್ಯ ಇತ್ಯರ್ಥ ಆದ ಬಳಿಕ ಉಳಿದ 4 ಸ್ಥಾನಗಳ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತೆ. ಈಗ ಆಗಿರ್ತಕ್ಕಂಥ ಫಲಿತಾಂಶ ನೋಡೋದಾದ್ರೆ ಅಥಣಿಯಿಂದ ಲಕ್ಷ್ಮಣ್ ಸವದಿ ಭರ್ಜರಿ ಮತಗಳಿಂದ ಗೆಲ್ತಾ ಇರ್ತಕ್ಕಂಥದ್ದು ಪ್ರಭು. ಜೊತೆಗೆ ಏನು ಪ್ರಮುಖವಾಗಿ ಲಕ್ಷ್ಮಣ್ ಸವದಿ ಇದೇ 30 ವರ್ಷ ಈ ಒಂದು ಸಹಕಾರ ರಂಗದ ಚುನಾವಣೆ ಈಗ ಮೊದಲ ಬಾರಿಗೆ ಒಂದು ಚುನಾವಣೆ ಎದುರಿಸಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ರಾಯಬಾಗದಿಂದ ಏನು ಜಾರಕಿಹೊಳಿ ಸಹೋದರ ಪ್ಯಾನಲ್ನಿಂದ ಸ್ಪರ್ಧಿಸಿದಂತ ಏನು ಹಾಲಿ ಅಧ್ಯಕ್ಷ ಆಗಿದ್ದಂತ DCC bank ನ ಕುಲಗೋಡ ಈಗ ಗೆಲುವು ಸಾಧಿಸಿರ್ತಕ್ಕಂಥದ್ದು. ಇಲ್ಲಿ ಲಕ್ಷ್ಮಣ್ ಸವದಿ ಮತ್ತು ಕತ್ತಿ ಬಣದಿಂದ ಸ್ಪರ್ಧೆ ಮಾಡಿದಂತ ಏನು ಪ್ರಮುಖವಾದಂತ ಅಭ್ಯರ್ಥಿ ಆದಂತ ಆತ ಕೂಡ ಈಗ ಸೋಲು ಅನುಭವಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಬಹಳ ಪ್ರಮುಖವಾದಂತ ಅಂಶ ಏನಂದ್ರೆ ಪ್ರಮುಖವಾಗಿ ಹುಕ್ಕೇರಿ ತಾಲೂಕಿನ ಒಂದು ಚುನಾವಣೆ ಫಲಿತಾಂಶ ಕೂಡ ಈಗ ಪ್ರಕಟಗೊಂಡಿಲ್ಲ. ಅದರ ಜೊತೆಗೆ ನಿಪ್ಪಾಣಿ ಒಂದು ಫಲಿತಾಂಶ ಕೂಡ ಪ್ರಕಟಗೊಂಡಿಲ್ಲ. ಕಿತ್ತೂರು ಮತ್ತು ಬೈಲಹೊಂಗಲ್ ಫಲಿತಾಂಶ ಕೂಡ ಪ್ರಕಟಗೊಂಡಿಲ್ಲ. ಆದ್ರೆ ರಾಮದುರ್ಗದಲ್ಲಿ ಏನು ಜಾರಕಿಹೊಳಿ ಸೋದರ ಪೆನಲ್ನಿಂದ ಸ್ಪರ್ಧೆ ಮಾಡಿದಂತ ಡವನ್ಗೆ ಸೋಲಾಗಿರ್ತಕ್ಕಂಥ. ಇಲ್ಲಿ ಹಾಲಿ ಶಾಸಕ ಅಶೋಕ್ ಪಟ್ಟಣ್ ಮತ್ತು ಮಾಜಿ ಶಾಸಕ ಮಾದೇವಪ್ಪ ಯಾದವಾಡ್ ಕಾಂಗ್ರೆಸ್ ಬಿಜೆಪಿ ಅನ್ನೋದನ್ನು ಮರೆತು ಇಬ್ರು ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ರು. ಇಲ್ಲಿ ಹೀಗಾಗಿ 19 ಮತಗಳಿಂದ ಇಲ್ಲಿ ಪ್ರಮುಖವಾಗಿ ಮಲ್ಲಣ್ಣ ಯಾದವಾಡ್ ಇಲ್ಲಿ ಜಯವನ್ನು ಗಳಿಸಿದ್ದಾರೆ. 3 ಮತಗಳ ಅಂತರದಿಂದ ಇಲ್ಲಿ ಗೆಲುವು ಸಾಧಿಸಿರ್ತಕ್ಕಂಥದ್ದು ಪ್ರಮುಖವಾದಂತದ್ದು ಏನಂದ್ರೆ ರಾಮದುರ್ಗದಲ್ಲಿ. ಅದರ ಜೊತೆಗೆ ಏನು ಕಿತ್ತೂರಿನಲ್ಲಿ ಕೂಡ ಈಗ ಒಂದು ಬಹಳಷ್ಟು ಕುತೂಹಲ ಕೆಳಿಸಿದಂತ ಕಿತ್ತೂರಿನಲ್ಲಿ ಕೂಡ ಈಗ ಏನು ಸತೀಶ್ ಜಾರಕಿಹೊಳಿ ಆಪ್ತ ಶಾಸಕ ಆದಂತ ಬಾಬಾ ಸಾಹೇಬ್ ಪಾಟೀಲ್ ಸೋದರ ನಾನಾ ಸಾಹೇಬ್ ಪಾಟೀಲ್ ಪರವಾಗಿ 16 ಏನು 15 ಮತಗಳು ಬಿದ್ದಿದ್ರೆ, ಏನು ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿ ಆದಂತ ವಿಕ್ರಮ್ ಇನಾಮದಾರ್ಗೆ 14 ಮತಗಳು ಬಿದ್ದಿರ್ತಕ್ಕಂಥದ್ದು. ಇನ್ನು 3 ಮತಗಳಿಂದ 3 ಮತಗಳು ನ್ಯಾಯಾಲಯದಲ್ಲಿದ್ದಾವೆ. ಹಾಗಾಗಿ ಇದರಲ್ಲಿ 2 ಮತಗಳು ನಮ್ಮ ಪರವಾಗಿದ್ದಾವೆ ಅನ್ನುವಂತ ಒಂದು ಮಾತನ್ನ ನಾನಾ ಸಾಹೇಬ್ ಪಾಟೀಲ್ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಬೈಲಂಗದಲ್ಲಿ ಕೂಡ ಒಂದು ಏನು ಜಾರಕಿಹೊಳಿ ಪೆನಲ್ ನಿಂದ ಸ್ಪರ್ಧೆ ಮಾಡಿದಂತ ಮಾಂತೇಶ್ ದೊಡ್ಡಗೌಡರಾಗಿ ಈಗಾಗಲೇ ಒಂದು 50ಕ್ಕೂ ಅಧಿಕ ಮತಗಳು ಬಿದ್ದಿದ್ರೆ, ಅತ್ತ ಏನು ವಿಶ್ವನಾಥ್ ಪಾಟೀಲ್ಗೆ 20 ಮತಗಳು ಬಿದ್ದಿದ್ದಾವೆ. ಇಲ್ಲಿ ಕೂಡ ಒಂದು ಈ ಒಂದು ಪ್ರಕರಣ ಕೂಡ ಕೋರ್ಟ್ ನಲ್ಲಿ ಇರೋದ್ರಿಂದ ಇಲ್ಲಿ ಕೂಡ ಫಲಿತಾಂಶ ಪ್ರಕಟ ಆಗಿಲ್ಲ. ಆದ್ರೆ ಇವೆಲ್ಲ ಹೆಚ್ಚಿನ ಮತಗಳ ಏನ್ ಲೆಕ್ಕಾಚಾರ ನೋಡೋದಾದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಈ ಚುನಾವಣೆಯಲ್ಲಿ ಕೂಡ ಒಂದು ಜಾರಕಿಹೊಳಿ ಸೋದರ ಪೆನಲ್ಗೆ ಒಂದು ಏನು ಹೆಚ್ಚಿನ ಸ್ಥಾನಗಳು ಬರುವುದು ಖಚಿತ ಆಗಿರ್ತಕ್ಕಂಥದ್ದು. ಈಗ ಅಧಿಕೃತವಾಗಿ 3ರಲ್ಲಿ ಏನು ಒಂದು ಸ್ಥಾನ ಏನಿದೆ ಅದು ಜಾರಕಿಹೊಳಿ ಸೋದರ ಅಂದ್ರೆ ರಾಯಬಾಗ್ ಮಾತ್ರ ಜಾರಕಿಹೊಳಿ ಪೆನಲ್ ಗೆಲುವು ಸಾಧಿಸಿದ್ರೆ, ಅಥಣಿಯಿಂದ ಲಕ್ಷ್ಮಣ್ ಸವದಿ ಮತ್ತು ರಾಮದುರ್ಗದಿಂದ ಗೆದ್ದಂತ ಅಭ್ಯರ್ಥಿ ಕೂಡ ಸೌದಿ ಬಣದಲ್ಲಿ ಗುರುತಿಸಿಕೊಳ್ತಾರೆ. ಇನ್ನು ಉಳಿದ 4 ಸ್ಥಾನಗಳಲ್ಲಿ ಬಹುಪಾಲು ಸ್ಥಾನಗಳೆಲ್ಲವೂ ಕೂಡ ಏನು ಹುಕ್ಕೇರಿ ಒಂದನ್ನು ಹೊರತುಪಡಿಸಿ ಉಳಿದ 3 ಸ್ಥಾನಗಳಿದ್ದಾವೆ. ಆ 3 ಸ್ಥಾನಗಳು ಪ್ರಮುಖವಾಗಿ ಜಾರಕಿಹೊಳಿ ಪೆನಲ್ ನಿಂದ.